ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ಸಂಗಾತಿ ಬಹಳಷ್ಟು ಹೊಂದಾಣಿಕೆಯಾಗಿ ಇರಬೇಕು, ನಮ್ಮನ್ನು ಸದಾಕಾಲ ಪ್ರೀತಿಯಿಂದ ನೋಡಬೇಕು, ನಮ್ಮ ಜೊತೆಗೆ ನಮ್ಮ ತಂದೆ ತಾಯಿಗಳನ್ನು ಸಹ ಪ್ರೀತಿಯಿಂದ ಕಾಣಬೇಕು ಅಂತ ಬಹಳಷ್ಟು ಆಸೆಗಳನ್ನು ಇಟ್ಕೊಂಡಿರ್ತಾರೆ. ಹಾಗೆ ತಮ್ಮ ಪ್ರೀತಿಯನ್ನು ಬಹಳಷ್ಟು ಅರ್ಥ ಮಾಡಿಕೊಂಡು ತಮ್ಮ ಜೊತೆ ಜೊತೆಗೆ ಸಾಗಬೇಕು, ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಲ್ಲಬೇಕು ಅಂತಲೂ ಸಹ ಅಂದ್ಕೊತಾರೆ. ಆದರೆ ಎಲ್ಲರಿಗೂ ಸಹ ಇದೇ ರೀತಿಯ ಹುಡುಗಿಯರು ಸಿಗೋದಿಲ್ಲ. ಹಾಗಾದರೆ ನೀವು ನಿಮ್ಮ ಜೀವನ ಸಂಗಾತಿಯನ್ನು ಆರಿಸ್ಕೋಬೇಕಾದ್ರೆ ಯಾವ ರಾಶಿಯ ಹುಡುಗಿಯರನ್ನು ನೋಡಬೇಕು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಬರ್ತಕ್ಕಂಥ ತಮ್ಮ ಸಂಗಾತಿ ತಮ್ಮ ಕಷ್ಟ ನಷ್ಟಗಳಿಗೆ ಜೊತೆಯಾಗಿ, ತಮ್ಮ ತಂದೆ ತಾಯಿಗಳ ಜೊತೆಯಾಗಿ ತಮಗೆ ಪ್ರೀತಿಯಿಂದ ಹೊಂದಾಣಿಕೆಯಾಗಿ ಇರಬೇಕು ಅಂತ ಬಹಳಷ್ಟು ಆಸೆ ಪಡ್ತಾರೆ. ಆದರೆ ಪ್ರತಿಯೊಬ್ಬರಿಗೂ ಸಹ ಅಂಥ ಸಂಗಾತಿ ಸಿಗೋದು ಬಹಳಷ್ಟು ಕಷ್ಟ. ಹಾಗಾದರೆ ನಾವು ಹೇಳ್ತಕ್ಕಂಥ ಈ 5 ರಾಶಿಯವರ ಹುಡುಗಿಯರನ್ನು ನೀವು ಮದುವೆ ಆದ್ರ ಅಂತ ಇಟ್ಕೊಳ್ಳಿ, ನಿಮಗೆ ಅದೃಷ್ಟವೋ ಅದೃಷ್ಟ. ಯಾಕೆ ಅಂತ ಅಂದರೆ ನಿಮ್ಮ ಸಂಗಾತಿ ನಿಮ್ಮನ್ನು ಎಲ್ಲೂ ಸಹ ಬಿಟ್ಕೊಡೋದಿಲ್ಲ. ನಿಮ್ಮನ್ನು ಪ್ರೀತಿಯಿಂದ ಕಂಡು ನಿಮಗೆ ಮತ್ತು ನಿಮ್ಮ ಸಂಸಾರಕ್ಕೆ ಒಳ್ಳೆಯ ಹೆಸರನ್ನು ತಂದುಕೊಡ್ತಾರೆ. ಹಾಗೆ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳು ಬಹಳಷ್ಟು ಪ್ರತಿಭಾನ್ವಿತರಾಗಿ ನಿಮಗೆ ನಿಮ್ಮ ಸಂಸಾರದ ಜೊತೆ ನಿಮ್ಮ ಬಿಸ್ನೆಸ್ಸಲ್ಲೂ ಸಹ ಬಹಳಷ್ಟು ವ್ಯವಹಾರಗಳಲ್ಲೂ ಸಹ ಬಹಳಷ್ಟು ಸಹಾಯವನ್ನು ಮಾಡ್ತಾರೆ. ಹಾಗೆ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳು ಬಹಳಷ್ಟು ದಿಟ್ಟರು ಅಂತಲೇ ಹೇಳ್ಬೋದು. ಸಮಾಜದಲ್ಲಿ ಹೇಗೆ ಇರಬೇಕು ಅಂತ ಬಹಳಷ್ಟು ಅರ್ಥ ಮಾಡ್ಕೊತಾರೆ. ಹಾಗೆ ಸಮಾಜ ಮತ್ತು ಸಂಸಾರದ ನಡುವೆ ಯಾವ ರೀತಿಯ ಕೊಂಡಿಯನ್ನು ಬೆಸೆದು ಸಂತೋಷವಾಗಿ ನೋಡ್ಕೋಬೇಕು ಅಂತಲೂ ಸಹ ಬಹಳಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಈ ರಾಶಿಯವರನ್ನು ಮದುವೆ ಆದರೆ ನೀವಂತೂ ಬಹಳಷ್ಟು ಅದೃಷ್ಟವಂತರು. ಯಾಕೆ ಅಂತ ಅಂದರೆ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳು ಬಹಳಷ್ಟು ಬುದ್ಧಿವಂತರು, ದಿಟ್ಟೆಯರು ಹಾಗೂ ಅದೃಷ್ಟವಂತರು. ನೀವು ಅವರನ್ನು ಮದುವೆಯಾದರೆ ಅದೃಷ್ಟ ನಿಮ್ಮ ಜೊತೆಗೆ ಇರುತ್ತೆ. ಹಾಗೆ ಸದಾಕಾಲ ನಿಮ್ಮ ಸಂಸಾರ ಸಂತೋಷದಿಂದ ಇರುತ್ತೆ. ಪ್ರತಿಯೊಂದು ವಿಚಾರವನ್ನು ನೀವು ಅವರ ಜೊತೆ ಹಂಚಿ ಮಾತನಾಡುವುದರಿಂದ ನಿಮ್ಮ ಕಷ್ಟಗಳಿಗೆ ಅವರು ಬಹಳಷ್ಟು ಸುಲಭವಾಗಿ ಉಪಹಾರಗಳನ್ನು ಸಹ ಹೇಳ್ತಾರೆ. ಹಾಗೆ ನಿಮ್ಮ ಜೊತೆ ನಿಂತು ನಿಮ್ಮ ಎಲ್ಲ ಕಷ್ಟಗಳನ್ನು ಸಹ ನಿವಾರಣೆಯಾಗುವಂತೆ ಮಾಡ್ತಾರೆ. ಹಾಗಾದರೆ ಬನ್ನಿ ಆ 5 ರಾಶಿಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಮೊದಲನೆಯದು ಮೇಷರಾಶಿ, ಎರಡನೆಯದು ವೃಶ್ಚಿಕ ರಾಶಿ, ಮೂರನೆಯದು ಮಕರ ರಾಶಿ, ನಾಲ್ಕನೆಯವರು ಕನ್ಯಾ ರಾಶಿ. ಈ 4 ರಾಶಿಯವರ ಜೊತೆಗೆ ಕುಂಭ ರಾಶಿ ಕೊನೆಯದಾಗಿ. ಈ 5 ರಾಶಿಯವರು ಬಹಳಷ್ಟು ಒಳ್ಳೆಯ ಗೃಹಿಣಿಯರು ಆಗ್ತಾರೆ ಅಂತಲೇ ಹೇಳ್ಬೋದು. ತಮ್ಮ ಸಂಸಾರ ಜೀವನವನ್ನು ಬಹಳಷ್ಟು ಉತ್ತಮ ಮಟ್ಟಕ್ಕೆ ಇವರು ಕರೆದುಕೊಂಡು ಹೋಗ್ತಾರೆ. ಹಾಗೆ ಸಂಸಾರದಲ್ಲಿ ಸಮರಸವನ್ನು ಬೆರೆಸಿ ಬಹಳಷ್ಟು ಸಂತೋಷದಿಂದ ಜೀವನವನ್ನು ನಡೆಸ್ತಾರೆ. ನೀವು ಸಹ ಬಹಳಷ್ಟು ಹೆಮ್ಮೆಯ ಜೀವನವನ್ನು ಮಾಡಬೇಕು ಅಂತ ಇದ್ದರೆ ಈ 5 ರಾಶಿಯವರ ಹುಡುಗಿಯವರನ್ನು ಮದುವೆ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.